ಸ್ನೇಹಿತರೆ ನಮಸ್ಕಾರ. ನಾವೀಗ ಕುಣಿಗಲ್ ತಾಲೂಕಿನ ಅಂಗ್ರಳ್ಳಿ ಮಠದಲ್ಲಿದ್ದೀವಿ. ಅಂಗ್ರಳ್ಳಿ ಮಠದಲ್ಲಿ ಏಂತಕ್ಕೆ ಅಂತ ಅಂದರೆ ಅಲ್ಲಿ ಒಂದು ಪೋಸ್ಕೋ ಕಾಯ್ದೆ ಅಡಿ ಒಬ್ಬರ ಸ್ವಾಮೀಜಿಯನ್ನು ಬಂಧನ ಮಾಡ್ತಾರೆ ಅನ್ನೋ ಮಾಹಿತಿ ಇತ್ತು. ಅದಕ್ಕೋಸ್ಕರ ನಾವು ಮಠದಲ್ಲಿದ್ದೀವಿ. ನೀವು ನೋಡ್ತಾ ಇದ್ದೀರಾ, ಸ್ವಾಮೀಜಿ ಅವರೀಗ ಹೊರಗಡೆ ಬರ್ತಾ ಇದ್ದಾರೆ. ಹೊರಗಡೆ ಬಂದ ನಂತರ ಅವ್ರನ್ನ ಈ ಪೊಲೀಸು ಒಂದು ಖಾಸಗಿ ವಾಹನ ಇದು, ಇದರಲ್ಲಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಒಂದು ಮಾಹಿತಿ ಇದೆ. ಹೌದು, ಅವ್ರನ್ನ ಇಲ್ಲಿಂದ ಬಂಧನ ಮಾಡ್ತಾ ಇದ್ದಾರೆ. ಸ್ವಾಮೀಜಿ ಬಾಲಮಂಜುನಾಥ ಸ್ವಾಮಿಯನ್ನ ಬಂಧಿಸಿದ ಪೊಲೀಸರು ತಡರಾತ್ರಿ ಹುಲಿಯೂರುದುರ್ಗ ಪೊಲೀಸ್ ಸ್ಟೇಷನ್ ಕರ್ಕೊಂಡೋಗಿ ತನಿಖೆ ಮಾಡಿದ್ರು. ಹೆಚ್ಚಿನ ತನಿಖೆಗಾಗಿ ಕುಣಿಗಲ್ನ ಡಿವೈಎಸ್ಪಿ ಕಚೇರಿಗೆ ಬಾಲಮಂಜುನಾಥ ಸ್ವಾಮೀಜಿಯನ್ನ ಪೊಲೀಸ್ ವಾಹನದಲ್ಲಿ ಕರೆತರಲಾಯಿತು. ನಂತರ ಕುಣಿಗಲ್ ಡಿವೈಎಸ್ಪಿ ಕಚೇರಿಯಲ್ಲಿ ಹಲವಾರು ತನಿಖೆಗಳನ್ನ ಮಾಡಿದ ಪೊಲೀಸರು ನಂತರ ಅವರ ಆರೋಗ್ಯ ಸ್ಥಿತಿಯನ್ನ ಪರಿಶೀಲನೆ ಮಾಡೋದಕ್ಕೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಸರ್ಕಾರಿ ವಾಹನದಲ್ಲಿ ಅಂದರೆ ಪೊಲೀಸ್ ಜೀಪ್ನಲ್ಲಿ ಸ್ವಾಮೀಜಿಯವನ್ನ ಕರೆದುಕೊಂಡು ಕುಣಿಗಲ್ ಪಟ್ಟಣದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ತೆರಳಿದ್ರು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಈಗ ಇದು ಸಾರ್ವಜನಿಕ ಪೊಲೀಸ್ ಠಾಣೆ. ಇಲ್ಲಿಂದ ಡಿವೈಎಸ್ಪಿ ಕಚೇರಿಯಿಂದ ಕುಣಿಗಲ್ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಸ್ವಾಮೀಜಿಯವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಸರ್ಕಾರಿಯ ಪೊಲೀಸ್ ವಾಹನದಲ್ಲಿ ಸ್ವಾಮೀಜಿಯವರು ಕುಳಿತಿರೋದನ್ನ ಗಮನಿಸ್ತಾ ಇದ್ದೀರಾ. ಈಗ ಅವರನ್ನ ಇಲ್ಲಿಂದ ಕರ್ಕೊಂಡೋಗಿ ಅವರಿಗೆ ಬೇಕಾದಂಥ ಹಲವಾರು ವೈದ್ಯಕೀಯ ತಪಾಸಣೆಗಳನ್ನು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡುವ ಪ್ರಕ್ರಿಯೆ ಆರಂಭಗೊಂಡಿದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲವಾರು ವೈದ್ಯರುಗಳು ಯಾವ ರೀತಿ ತಪಾಸಣೆಗಳನ್ನ ಮಾಡಬೇಕು ಹಾಗೂ ಪೊಲೀಸ್ ನಿಯಮದ ಅಡಿಯಲ್ಲಿ ಯಾವ ರೀತಿ ಕರ್ತವ್ಯ ಮಾಡಬೇಕು ಅಂತ ಕೆಲ ಕಾಲ ಚರ್ಚೆ ಮಾಡ್ತಾರೆ. ಸಾರ್ವಜನಿಕವಾಗಿ ಸ್ವಾಮೀಜಿಯನ್ನ ತಪಾಸಣೆ ಮಾಡೋದಕ್ಕೆ ಆಗಲ್ಲ ಅಂತ ಹೇಳಿ ಅವರು ಒಂದು ಡಿಸ್ಕಷನ್ ಮಾಡಿದ ನಂತರ ಪ್ರತ್ಯೇಕವಾದ ಒಂದು ಕೋಣೆಗೆ ಸ್ವಾಮೀಜಿಯವನ್ನ ಕರ್ಕೊಂಡು ಹೋಗಬೇಕು ಅನ್ನೋ ಒಂದನ್ನು ಪ್ರಯತ್ನ ಮಾಡ್ತಾರೆ. ಅವರ ಮೇಲೆ ದಾಖಲಾಗಿದ್ದ ಪ್ರಕರಣದಡಿ ಹಾಗೂ ಸರ್ಕಾರದ ನಿಯಮದಂತೆ ಹಲವಾರು ತನಿಖೆಗಳಿಗೆ ಆಸ್ಪತ್ರೆಯಲ್ಲಿ ಒಳಗಾದಂತಹ ಸ್ವಾಮೀಜಿಯವರು ನಂತರ ಸಾರ್ವಜನಿಕರಿಗೆ ಒಂದು ಸೂಚನೆ ನೀಡಿದ್ದಾರೆ. ಆ ಸೂಚನೆ ಏನು ಎಂಬುದನ್ನು ನಾವು ಈಗ ನೋಡೋಣ.
ಭಾಳ ಒಳ್ಳೇದಾಗತ್ತೆ ಆಗುತ್ತೆ. ಧರ್ಮ ರಕ್ಷಣೆ ಇವೆಲ್ಲ ಇರ್ತವೆ. ಇಂಥ ವಿಚಾರದಲ್ಲಿ ನಾವು ಯಾರು ಕುಂದ್ಬಾರ್ದು. ಯಾಕಂದ್ರೆ ಇವಾಗ ಎರಡ್ ಸಾವಿರದ ಹದಿನೇಳರಲ್ಲಿ ಅಂತ ಒಂದು ವಿಚಾರ ಇರ್ತದೆ. ಇವತ್ತು ಬರೋ ಅವಶ್ಯಕತೆ ಏನಿತ್ತು? ಹದಿನೇಳರಿಂದ ಏನ್ ಮಾಡ್ತಾ ಇದ್ರು? ಇವೆಲ್ಲ ಒಂದೇನೋ ಒಂದು ಒಂದು ಷಡ್ಯಂತ್ರಗಳನ್ನ ಬಳಸಿರ್ತಾರೆ. ಧರ್ಮದ ವಿಚಾರ ಇರ್ತದೆ. ನಾವೆಲ್ಲ ಧರ್ಮ ರಕ್ಷಣೆ ಮಾಡೋರ್ಗೆ ಇವೆಲ್ಲ ಸಂಕಷ್ಟ ಬರ್ತದೆ. ಇಂಥ ವಿಚಾರದಲ್ಲಿ ನಾವು ಯಾರು ಎದುರೋಕ್ ಹೋಗ್ಬಾರ್ದು. ಮಠದ ಭಕ್ತರಿಗೂ ನಾವು ಇಷ್ಟೇ ಹೇಳೋದು, ಭಾಳ ಒಳ್ಳೇದಾಗುತ್ತೆ ಈ ವಿಚಾರದಿಂದ. ಇವಕ್ಕೆಲ್ಲ ಒಂದು ಪರೀಕ್ಷೆಗಳು ಇರ್ತವೆ ಎಲ್ಲರಿಗೂ. ಪರೀಕ್ಷೆ ಗೆದ್ದು ಬಂದ್ರೆ ಅಲ್ಲ ಜಯ.
ಆಯ್ತು.